ಭೂಮಿ ಮತ್ತು ಹಕ್ಕುಪತ್ರಕ್ಕಾಗಿ ಸಾರಗೋಡು ನಿರಾಶ್ರಿತರ ಪ್ರತಿಭಟನೆ.
ನ್ಯಾಯ ನಮಗೆ, ನ್ಯಾಯ ನಮಗೆ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ?
ಸಾರಗೋಡು ನಿರಾಶ್ರಿತರಿಗೆ ಭೂಮಿ ಮತ್ತು ಹಕ್ಕುಪತ್ರವನ್ನು ಒದಗಿಸಿ ಕೊಡಬೇಕು ಎಂದು ಒತ್ತಾಯಿಸಿ ಸಾರಗೋಡು ನಿರಾಶ್ರಿತರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ವರ್ಗಾವಣೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ದಕ್ಷ ಆಡಳಿತಾಧಿಕಾರಿಯನ್ನು ವರ್ಗಾವಣೆ ಮಾಡಿದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ವರ್ಗಾವಣೆ ಮಾಡಿ ದಕ್ಷ ಆಡಳಿತಾಧಿಕಾರಿಯನ್ನು ವರ್ಗಾವಣೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರ.
ಅದೇ ಇದು ಸಾರಗೋಡು ನಿರಾಶ್ರಿತರ ಹೋರಾಟ. ಎರಡ್ ಸಾವಿರದ ಏಳರಲ್ಲಿ ಸುಮಾರು ಎಪ್ಪತ್ತೆಂಟು ಕುಟುಂಬಗಳನ್ನ ಅಲ್ಲಿ ಒಕ್ಕಲೆಬ್ಬಿಸ್ತಾರೆ. ಅದರಲ್ಲಿ ಕೆಲವರಿಗೆ ಮೂಡಿಗೆರೆ ತಾಲೂಕು ಗೋಣಿಬೀಡು ಹೋಬಳಿ ಜಿ ಅಗ್ರಹಾರ ಅನ್ನುವಲ್ಲಿ ಕೆಲವರಿಗೆ ಆ ಜಮೀನು ಬೇರೆ ವ್ಯವಸ್ಥೆಯನ್ನು ಕೊಡ್ತಾರೆ. ಆದ್ರೆ ಹದಿನಾರು ಕುಟುಂಬಗಳಿಗೆ ಬೇರೆ ಬೇರೆ ಕಾರಣಗಳಿಗಾಗಿ ಮುಂದೆ ಹೋಗ್ತಾರೆ. ಸುಮಾರು ಹದಿನಾರು ವರ್ಷಗಳಿಂದ ಎರಡ್ ಸಾವಿರದ ಏಳರಿಂದ ಅವರು ಏನೇ ಸವಲತ್ತಿಲ್ಲದೆ, ಏನು ಸೌಲಭ್ಯಗಳಿಲ್ಲದೆ ಬಹಳ ಕಷ್ಟಪಟ್ಟು ಜೀವನವನ್ನು ನಡೆಸ್ತಾ ಇದ್ದಾರೆ. ಅವರಿಗೆ ಎಷ್ಟು ಸಲ ಅವ್ರ ಪರವಾಗಿ ಹೋರಾಟ ನಡೆದಿದೆ, ಅವರು ಮನವಿ ಮಾಡಿದ್ದಾರೆ, ಜಿಲ್ಲಾಡಳಿತ ರಾಜ್ಯ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಇವತ್ತು ಇಡೀ ಗ್ರಾಮ ಅಷ್ಟು ಕುಟುಂಬದ ಮಹಿಳೆಯರಾದಿಯಾಗಿ ಇಲ್ಲಿ ಉಪವಾಸ ಸತ್ಯಾಗ್ರಹಕ್ಕೆ ಹೋಗ್ತಾ ಇದ್ದಾರೆ. ಅಮರಣ ಅಂತ ಜೊತೆಗೆ ದಯಾಮರಣ ಕೋರಿ ಅವರು ತಮ್ಮ ಹೋರಾಟ ಮಾಡ್ತಾರೆ. ದಯಾಮರಣ, ಒಬ್ಬ ವ್ಯಕ್ತಿ ದಯಾಮರಣ ಕೋರೋ ಸ್ಥಿತಿಗೆ ಬರ್ತಾನಂದ್ರೆ ಅವರ ಜೀವನ ಸ್ಥಿತಿ ಯಾವ ರೀತಿ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೂ ಜಿಲ್ಲಾಧಿಕಾರಿಗಳು ಬಂದು ಅವ್ರ ಸಮಸ್ಯೆನ ಕೇಳಿ ಸರ್ಕಾರಕ್ಕೆ ವರದಿ ಮಾಡಿ ಸರ್ಕಾರ ಕೂಡಲೇ ಅವರಿಗೆ ಪರಿಹಾರ ಕೊಡ್ಬೇಕು, ಅವರ ಜೀವನವನ್ನು ಹಸನುಗೊಳಿಸ್ಬೇಕು ಅಂತ ಹೇಳಿ ಈ ಮೂಲಕ ಆಗ್ರಹ ಪಡಿಸ್ತೇನೆ.
ಸಾರಗೋಡು ನಿರಾಶ್ರಿತರು ಮಾತನಾಡಿ, ಆದಷ್ಟು ಬೇಗ ನಮಗೆ ಭೂಮಿ ಮತ್ತು ಹಕ್ಕುಪತ್ರವನ್ನು ಒದಗಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಹದಿನಾರು ಕುಟುಂಬ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಹಿಂದೆ ಇದ್ದಾರಂತ ಗುರುತು ಮಾಡಿ ಗುರುತು ಮಾಡಿಬಿಟ್ಟು ಅದನ್ನ ನಂತರ ಬಂದಂಥವ್ರಿಗೆ ಒಂದು ಅರವತ್ತು ಕುಟುಂಬಗಳಿಗೆ ಕೊಟ್ಟು ಕಳಿಸಿದ್ದಾರೆ, ಪ್ಯಾಕೇಜ್ ಕೊಟ್ಟು ಕಳಿಸಿದ್ದಾರೆ. ನಾವೇನು ಮಾಡೋದು, ನೀವು ಅವ್ರಿಗೆ ಯಾಕೆ ಕೊಟ್ಟಿದ್ದೀರಿ, ಅದೇ ಥರ ನಮಗೂ ಕೊಟ್ಟು ಕಳಿಸ್ಬಿಡಿ, ನಾವು ಹೋಗ್ತೀವಿ ಹೊರಗೆ ಹೋಗ್ತೀವಿ ಅಂತಂದ್ರೆ ಬಾಂಡ್ ಪೇಪರ್ಗಳು ಬರ್ಕೊಟ್ರು. ಆಯಿತು, ನಿಮಗೆ ಮೂರು ತಿಂಗಳೊಳಗೆ ಮಾಡ್ಕೊಡ್ತೀವಿ ಅಂತ ಹೇಳಿ ಮೂರು ತಿಂಗಳು ಹೋಗಿ ಹದಿನೇಳು ವರ್ಷ ಆಯಿತು, ಇವತ್ತರೆಗೂ ಯಾವುದೇ ಇದಿಲ್ಲ. ಜಾಗ ನೋಡಿದಾರಂತೆ, ಸರ್ವೆ ಮಾಡಿ ಸ್ಕೆಚ್ ಮಾಡಿದಾರೆ ಅಂತ ಹೇಳ್ತಿದ್ದಾರೆ. ಅವರು ಎಲ್ಲ ರೆಡಿ ಮಾಡಿದ್ರು, ಇವರು ರಾಜೇಶ್ ಸರ್ ಎ ಸಿ ಇದ್ರಲ್ಲ, ಅವರು ಎಲ್ಲ ರೆಡಿ ಮಾಡ್ತಿದ್ರು. ಅವರು ಇನ್ನೇನು ನಮಗೆ ಕೈಗೆ ಸಿಗಬೇಕು ಅನ್ಬೇಕಾದ್ರೆ ರಾತ್ರಿ ರಾತ್ರಿ ಅವರು ಟ್ರಾನ್ಸ್ಫರ್ ಮಾಡಿದ್ರು. ಒಳ್ಳೆ ಒಳ್ಳೆ ಆಡಳಿತಾಧಿಕಾರಿ, ಒಳ್ಳೆ ಅವ್ರಿದ್ದು ಅವ್ರು ಇದ್ದಿದ್ರೆ ನಮ್ಗೆ ಇವತ್ತು ಸೇಫ್ ಆಗ್ಬಿಡುತ್ತೆ, ಎಲ್ಲ ವ್ಯವಸ್ಥೆ ಮಾಡ್ಬಿಡೋರು, ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಅದು ಭಾರಿ ನಮ್ಮ ಮೋಸ. ನಾವು ಈ ಪರಿಸ್ಥಿತಿಗೆ ಬರಕ್ ಬಿಡ್ತಿರ್ಲಿಲ್ಲ.
ಹಾಗಾಗಿ ನಮಗೆ ಅವರೇ ಮುಂದೆ ಅವರೇ ಬರಬೇಕು, ಅವರೇ ಬಂದ್ರೆ ಅವ್ರು ಬಂದ್ರೆ ನಮ್ಗೆ ಅನುಕೂಲ ಆಗುತ್ತೆ ನಮಗೆ.
ಆ, ಇಲ್ಲ ಅಂದರೆ ಯಾವುದು ನಮ್ಗೆ ಸರ್ಕಾರ ಏನು ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ಜಿಲ್ಲಾಡಳಿತ ಮಾಡಿಲ್ಲ ಅಂದರೆ ನಮಗೆ ಸ- ಸರ್ಕಾರದಿಂದಲೇ ದಯ ಮಾಡಿಕೊಟ್ಬಿಡ್ಲಿ ಅಂತ ನಾವು
ಇಲ್ಲಿ ಇಲ್ಲಿ ನೋಡ್ಕೊಂಡು ಮಾತಾಡಿ.
ಈ ಥರ ಸಮಸ್ಯೆ ಆಗಿದೆ ನಮಗೆ. ಈ ಥರ ಸಮಸ್ಯೆ ಆಗಿದ್ದಕ್ಕೆ ಯಾವ ಥರದ್ದು ಉತ್ತರ ಇಲ್ಲ. ಇವರು ಉತ್ತರ ಇಲ್ಲ. ಒಂದು ಯಾರೋ ಒಳ್ಳೆ ಅಧಿಕಾರಿ ಬಂದರು ಅಂದರೆ ಅವ್ರು ಏನೋ ಕೆಲಸ ಮಾಡ್ತಾರೆ ಅಂದ್ರೆ ಅವ್ರನ್ನ ಟ್ರಾನ್ಸ್ಫರ್, ರಾತ್ರಿ ರಾತ್ರಿ ಟ್ರಾನ್ಸ್ಫರ್. ಹೋಗಿ ಜಿಲ್ಲಾಧಿಕಾರಿ ಹತ್ರ ಹೋಗಿ ಕೇಳಿದ ತಕ್ಷಣ ಜಿಲ್ಲಾಧಿಕಾರಿ ಹತ್ರ ಹೋಗ್ಬಿಟ್ರೆ ಸರ್, ನಾವು ಡೈಲಿ ಬಂದು ಜಿಲ್ಲಾಧಿಕಾರಿನ ಏಳು ಗಂಟೆ ತನಕ ಕಾಯಕ್ಕಾಗುತ್ತೆ ಸರ್? ಏಳು ಗಂಟೆ ತನಕ ಕಾಯಕ್ಕಾಗಲ್ಲ. ಅವರು ಟೈಮಿಂಗ್ಸ್ ಹಾಕೊಂಡಿದ್ದಾರೆ. ಅವತ್ತು ಜಿಲ್ಲಾಧಿಕಾರಿ ಒಂದು ಮೀಟಿಂಗ್ ಇಟ್ಟಾಗೆ ಮೀಟಿಂಗ್ ಇಟ್ಟಾಗೆ ನಾನು ಹದಿನೈದು ದಿವಸದಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿ ಮಾಡ್ಕೊಟ್ಟಿಲ್ಲ ಇಷ್ಟವರೆಗೂ. ಪ್ರತಿಯೊಂದಾಗಿದೆ. ಏನೋ ಕೇಳಿದ್ರು ಸರ್ಕಾರ ಕಳಿಸಿದ್ವಿ. ಸರ್ಕಾರ ಸರ್ಕಾರ ಏನು ಮಾಡ್ತಿದೆ ಸರ್? ನಮಗೊಂದು ಈಗ ಸರ್ಕಾರದವರು ಮಾಡ್ಕೊಳ್ಳೋದು, ಸರ್ಕಾರ ಯಾರಿಗೋಸ್ಕರ ಇರೋದು ಸರ್? ನಮಗೋಸ್ಕರ ಇರೋ ಸರ್ಕಾರ. ಸರ್ಕಾರದವ್ರು ಮಾಡ್ಕೊಡ್ಬೋದಲ್ಲ ಇವಾಗ. ಅವ್ರು ಯಾವುದಕ್ಕೂ ಉತ್ತರನೇ ಕೊಡ್ತಿಲ್ಲ. ಇದೇ ಥರ ಈಗ ಉತ್ತರ ಕೊಡಲಿಲ್ಲ ಅಂತ ಹೇಳಿದ್ರೆ ಇದೇ ಥರ ನಮ್ಗೆ ಹಕ್ಕುಪತ್ರ ಕೊಡಲಿ, ನಾವು ಹಕ್ಕುಪತ್ರ ಕೊಟ್ರ ಮೇಲೆ ನಾವು ಎದ್ದು ಹೋಗ್ತೀವಿ. ಇಲ್ಲ ಅಕಸ್ಮಾತ್ ನಮಗೆ ಜೀವ ಜೀವಾದಿ ಇಲ್ಲೇ ಕೊಟ್ಬಿಡ್ಲಿ, ಇಲ್ಲೇ ಸಾಯಿಸ್ಬಿಡ್ಲಿ ಅವರೇ. ಸರ್ಕಾರದನ್ನೇ ಬಂದು ಸಾಯಿಸ್ಬಿಡ್ಲಿ. ಅದೇ ನಾವು ನಯನ ಮೋಟಮ್ಮ ಅವ್ರ ಹತ್ರ, ನಮ್ಮ ಎಮ್ ಎಲ್ ಹತ್ರ ಹೋಗಿ ಕೇಳಿದಾಗ ಏನಂತ ಹೇಳ್ತಾರೆ, ಹದಿನೈದು ದಿವಸದಲ್ಲಿ ಆಗುತ್ತೆ ರೀ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾರೆ. ಹದಿನೈದು ದಿವಸ ಹೋಗಿ ಎರಡು ತಿಂಗಳು ಮೇಡಮ್ ಅವ್ರ ಹತ್ರ ಅವ್ರ ಹತ್ರ ಹೋಗಿ ಮಾತಾಡಿದ್ರು, ಅವರು ಅದೇ ಮಾತಾಡಿದ್ರು. ಅವ್ರ ಹತ್ರ ಹೇಳಿದ ತಕ್ಷಣ ಸುಮ್ಮನೆ ಸುಮ್ಮನೆ ಅದು ಏನಾರು ಒಂದು ಹೇಳಿ ಕಳಿಸ್ಬಿಡ್ತಾರೆ. ಈಗ ರಾಜೇಶ್ ಸರ್ ಒಬ್ರು ಎಸ್ ಸಾಹೇಬ್ರು ಇದ್ರು, ಅವ್ರು ಪ್ರತಿಯೊಂದು ಸರ್ ರಾಜೇಶ್ ಸರ್ ಅಂದ್ರೆ ಲಕ್ಷ್ಮೀ ಸರ್ ಅವರು ಭಾನುವಾರ ದಿವಸ ಬಂದು ತಾಲೂಕು ಆಫೀಸ್ ಓಪನ್ ಮಾಡಿಸಿದ್ರು. ಓಪನ್ ಮಾಡಿಸ್ಬಿಟ್ಟು ನಿಮಗೆ ನಾನು ಮಾಡಿಸ್ಕೊಡ್ತೀನಿ, ಅವತ್ತು ರಾತ್ರಿ ಟ್ರಾನ್ಸ್ಫರ್ ಎಲ್ಲ ಎಲ್ಲ ಡಾಕ್ಯುಮೆಂಟ್ ಅವತ್ತು ರಾತ್ರಿ ಟ್ರಾನ್ಸ್ಫರ್.
ಅದು ಎಲ್ಲ ಡಾಕ್ಯುಮೆಂಟ್ಸು ರೆಡಿ ಮಾಡ್ತೀವಿ.
ಆ ಥರ ಯಾಕೆ ಮಾಡ್ಬೇಕು ಸರ್? ಒಳ್ಳೆ ಅಧಿಕಾರಿ ನಮ್ಗೆ ಬೇಕು, ರಾಜೇಶ್ ಸರ್ ನಮ್ಗೆ ಬೇಕು.
ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ ದೀಪಕ್ ದೊಡ್ಡಯ್ಯ, ಸಾರಗೋಡು ನಿರಾಶ್ರಿತರು ಉಪಸ್ಥಿತರಿದ್ದರು.